ಕಾವೇರಿ ಕ್ರಿಯಾ ಸಮಿತಿ ಇಂದಿಗೆ ಕಾವೇರಿ ಹೋರಾಟ ಶುರು ಮಾಡಿ ಅರವತ್ತೊಂದು ದಿನಗಳಾಗಿವೆ. ಕಾವೇರಿ ಕ್ರಿಯಾ ಸಮಿತಿಯ ಅಧ್ಯಕ್ಷರು ಹಾಗೂ ಚಲನಚಿತ್ರ ನಾಯಕ ನಟರಾದ ಜಯಪ್ರಕಾಶ್ ಜೆಪಿ ಅವರು ಮಾತನಾಡಿ, ಕಾವೇರಿ ನೀರನ್ನು ಹೆಚ್ಚುವರಿಯಾಗಿ ಬಳಸಿಕೊಳ್ಳುವ ದುರುದ್ದೇಶದಿಂದ ತಮಿಳುನಾಡು ಗುಟ್ಟಾಗಿ ಕಾವೇರಿ ನದಿ, ಗುಂಡಾರ್ ನದಿ ಮತ್ತು ಒಯ್ದೈ ನದಿಗಳ ಜೋಡಣೆಯನ್ನು ಈಗಾಗಲೇ ಜಮೀನುಗಳನ್ನು ಭೂ ಸ್ವಾಧೀನ ಮಾಡಿಕೊಂಡು ಯೋಜನೆಯನ್ನು ಕಾರ್ಯರೂಪಕ್ಕೆ ತರಲು ಮುಂದಾಗಿದ್ದಾರೆ. ಈ ಕೂಡಲೇ ಕರ್ನಾಟಕ ಸರ್ಕಾರ ಮಧ್ಯಪ್ರವೇಶಿಸಿ ಆ ಯೋಜನೆಯನ್ನು ತಡೆಯಬೇಕೆಂದು ಒತ್ತಾಯಿಸಿದ್ದಾರೆ.
ಕಾವೇರಿ ನೀರಿನ ಹೆಚ್ಚು ಬಳಕೆಗೋಸ್ಕರ ಕಾವೇರಿ ನದಿ, ಗುಂಡಾಲ್ ನದಿ ಮತ್ತು ವೈಡೈ ನದಿ, ಈ ಮೂರು ನದಿಗಳ ಜೋಡಣೆಯ ಒಂದು ದೊಡ್ಡ ಯೋಜನೆಯನ್ನು ಈಗಾಗಲೇ ಪ್ರಾರಂಭಿಸಿದ್ದು, ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಈ ಸಂದರ್ಭದಲ್ಲಿ ನಾನು ನಮ್ಮ ಕರ್ನಾಟಕ ಸರ್ಕಾರವನ್ನು ಒತ್ತಾಯಿಸ್ತಾ ಇದ್ದೀನಿ, ಈ ಕೂಡಲೇ ಅವರು ಏನು ಈ ಮೂರು ನದಿಗಳ ಜೋಡಣೆಯ ಒಂದು ಯೋಜನೆಯನ್ನು ಹಾಕ್ಕೊಂಡಿದ್ದಾರೆ, ಅದನ್ನು ಈ ಕೂಡಲೇ ನಿಲ್ಲಿಸಲು ಪ್ರಯತ್ನ ಮಾಡಬೇಕು ಅಂತ. ಕಾವೇರಿ ನೀರಂತೂ ಹರಿದೊಟ್ಟೋಯ್ತು, ಅದನ್ನು ನಿಲ್ಲಿಸ್ಕೊಳ್ಳಿಕ್ಕೆ, ಕಾವೇರಿ ನೀರನ್ನು ಉಳಿಸ್ಕೊಳ್ಳಿಕ್ಕೆ ಕನ್ನಡ ಸರ್ಕಾರ ಕೈಲಿ ಆಗಲಿಲ್ಲ, ವಿಫಲ ಆಯಿತು. ಕೊನೆ ಪಕ್ಷ ನಮ್ಮ ಮೇಕೆದಾಟು ಯೋಜನೆ ಸಂಪೂರ್ಣ ಆಗೋವರೆಗೂ ಕೂಡ ಅವರು ತಮಿಳುನಾಡು ಉದ್ದೇಶಿಸಿರುವಂತಹ ನದಿ ಜೋಡಣೆ ಏನಿದೆ, ಕಾವೇರಿ, ಗುಂಡಾರ್ ಮತ್ತು ವೈಡೈ, ಆ ಯೋಜನೆನ ಈ ಕೂಡಲೇ ನಿಲ್ಲಿಸಿಸ್ಬೇಕು. ಕೇಂದ್ರ ಸರ್ಕಾರಕ್ಕೆ ಮತ್ತು ಸುಪ್ರೀಂ ಕೋರ್ಟ್ಗೆ ಹಾಗೂ ಕಾವೇರಿ ನ್ಯಾಯಮಂಡಳಿಯ ತೀರ್ಪಿನ ವಿರುದ್ಧವಾಗಿ ಈ ಯೋಜನೆ ಅವರು ಮಾಡ್ತಾ ಇರೋದು. ಕಾವೇರಿ ನ್ಯಾಯಮಂಡಳಿಯ ತೀರ್ಪಿನ ಉಲ್ಲಂಘನೆ ಆಗುತ್ತೆ ಅವರು ಈ ಯೋಜನೆಯನ್ನು ಮಾಡಿದ್ರೆ ತಮಿಳುನಾಡವರು. ಇದನ್ನು ಸ್ಪಷ್ಟವಾಗಿ ಕರ್ನಾಟಕ ಸರ್ಕಾರ ತಿಳ್ಕೋಬೇಕು. ಆಡಳಿತ ನಡೆಸುವಂಥ ಕರ್ನಾಟಕ ಸರ್ಕಾರದವ್ರಿಗೆ, ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಸಚಿವರಿಗೆ, ನೀರಾವರಿ ಸಚಿವರಿಗೆ ಅಥವಾ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಇವ್ರಿಗೇನು ಒಂದು ಗುಪ್ತಾಚಾರ ಇಲಾಖೆ ಇದೆ ಅನ್ನೋದಾದ್ರೂ ಗೊತ್ತಿದೆ ತಾನೆ? ಗುಪ್ತಚರ ಇಲಾಖೆ ಏನೇನು ವರದಿ ಮಾಡ್ತಾ ಇದೆ ಅಂತ ಹೇಳಿ ಆ ವರದಿ ನೋಡೋಕ್ಕೂ ಟೈಮ್ ಇಲ್ವಾ ನಿಮಗೆ? ಪಕ್ಕದ ರಾಜ್ಯ, ಪಕ್ಕದಲ್ಲಿ ಕಾವೇರಿ ನೀರು ಏನು ಹರಿತಾ ಇದೆ ತಮಿಳುನಾಡು, ಆ ಭಾಗದಲ್ಲಿ ಇವರು ಇಂಥ ಒಂದು ಯೋಜನೆಯನ್ನು ಮಾಡಕ್ಕೆ ಹೊರಟಿರೋದನ್ನ ನಿಮ್ಮ ಗಮನಕ್ಕೆ ಇನ್ನೂ ಬಂದಿಲ್ವಾ? ಅಥವಾ ಬಂದಿದ್ರು ಸುಮ್ಮನಿದ್ರು, ಕಾವೇರಿ ನೀರು ನಾವು ಬಿಟ್ಕೊಂಡಿದ್ದೀವಿ ಆತ್ಮಸಂತೋಷದಿಂದ ಇದನ್ನು ಮಾಡ್ಕೊಳ್ಳಿ ಅಂತ ಬಿಡ್ತಾ ಇದ್ದೀರೋ ನೀವು?
ಕರ್ನಾಟಕಕ್ಕೆ ಮಾರಕ ಆಗಿರುವಂಥ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇವತ್ತು ಒಂದು ಚೂರು ಪ್ರಯತ್ನ ಮಾಡಲಿಲ್ಲ. ಕಳೆದ ಎರಡು ತಿಂಗಳಿಂದ ಕಾವೇರಿ ನೀರು ಉಳಿಸ್ಕೊಳ್ಳಿಕ್ಕೆ ಎರಡು ಮೂರು ತಿಂಗಳಿಂದ ಒಂಚೂರು ಪ್ರಯತ್ನ ಮಾಡಿದ್ರ ನೀವು? ಬೆಂಗಳೂರು ಬಂದಾಯಿತು, ಕರ್ನಾಟಕ ಬಂದಾಯಿತು. ಮಂಡ್ಯದಲ್ಲಿ ರೈತರು ಪ್ರತಿದಿನ ಚಳವಳಿ ಮಾಡ್ತಾ ಇದ್ದಾರೆ, ಚಾಮರಾಜನಗರದ ಬಂಧುಗಳು ಮಾಡ್ತಾ ಇದ್ದಾರೆ. ಇವತ್ತು ಇಲ್ಲಿ ಕರ್ನಾಟಕದಲ್ಲೂ ಕೂಡ, ಮೈಸೂರು ನಗರದಲ್ಲೂ ಕೂಡ ಮಾಡ್ತಾ ಇದ್ದೀವಿ ಸತತವಾಗಿ ಇವತ್ತು ಅರವತ್ತೊಂದನೇ ದಿವಸ. ಇಷ್ಟಾದರೂ ನಿಮ್ಮ ಗಮನಕ್ಕೆ ಬರದೇ ಇರೋದಂತೂ ದುರ್ದೈವ. ನೀವು ಏನು ನಮ್ಮ ರಾಜ್ಯದ ನೆಲ ಜಲ ಮತ್ತು ಈ ಭಾಷೆ ಸಂಸ್ಕೃತಿ ಇದೆ, ಇದನ್ನು ನೀವು ಅಭಿವೃದ್ಧಿ ಪಡಿಸೋದು ಎರಡನೇ ವಿಚಾರ. ಇರೋದನ್ನು ಉಳಿಸ್ಕೊಳ್ಳೋಕೆ ಪ್ರಯತ್ನ ಮಾಡಿ, ಆ ಕೆಲಸನಾದರೂ ಮಾಡಿ ನೀವು ಇರೋದು ಇರೋ ಇರೋಷ್ಟು ದಿವಸ. ಆಮೇಲೆ ಯಾವ್ದಾದ್ರು ಮುಂದೆ ಒಂದು ದೊಡ್ಡ ಪ್ರಬಲವಾದ ಸರ್ಕಾರ ಬಂದು ಇದ್ರದ್ದೆಲ್ಲ ಬೆಳವಣಿಗೆ ಏನಿದೆ ನಮ್ಮ ನೆಲ ಜಲ ಬ ಮತ್ತು ಭಾಷೆ ಸಂಸ್ಕೃತಿ ಅದನ್ನು ಉಳಿಸ್ಕೊಳ್ತಾರೆ. ನಿಮ್ಮ ಕೈಲಿ ಆಗಲ್ಲ ಅಂತ ಆಯ್ತಲ್ಲ, ಈಗ ಮೂರು ತಿಂಗಳು ನೋಡಿದ್ವಲ್ಲ ನಾವು. ಭಾಷೆ ಬಗ್ಗೆ ಹೋರಾಟ ಮಾಡೋರಿಗೆ ತೊಗೊಂಡು ಜೈಲಿಗೆ ಹಾಕ್ತೀರಾ, ಕೇಸ್ ಬುಕ್ ಮಾಡ್ತೀರಾ, ರೋಲ್ ಕಾಲ್ ಅಂತ ಮಾತಾಡ್ತೀರಾ. ಅವ್ನು ಯಾವನು ರಾಜಣ್ಣ ಮಂತ್ರಿ, ಇಡಿಯಟ್. ಕರ್ನಾಟಕದ ನೆಲ ಜಲ ಭಾಷೆನ ಉಳಿಸ್ಕೊಳ್ಳುವಂಥ ಹೋರಾಟಗಾರರ ಬಗ್ಗೆ ತುಂಬ ಕೆಟ್ಟದಾಗಿ ಮಾತಾಡಿರುವಂಥ ಒಂದು ಮಾಹಿತಿ ಬಂದಿದೆ ನಮಗೆ. ಅದು ನಿಜವಾಗಿದ್ದರೆ ನಿಮ್ಮ ಮುಂದಿನ ದಿವಸಗಳಲ್ಲಿ ನಿಮಗೆ ನಾವು ಹೋರಾಟಗಾರರು ಏನು ಅನ್ನೋದನ್ನು ತೋರಿಸ್ಬೇಕಾಗತ್ತೆ. ನೀನೊಬ್ಬನೇ ಮಂತ್ರಿ ಅಲ್ಲ ಕರ್ನಾಟಕ ರಾಜ್ಯಕ್ಕೆ. ಕೆಂಗಲ್ ಹನುಮಂತೆ ಅಂತವರು, ನಿಜಲಿಂಗಪ್ಪ ಅಂತವರು, ದೊಡ್ಡ ದೊಡ್ಡ ನಾಯಕರುಗಳು ಆಳದಂಥ ರಾಜ್ಯ ಇವತ್ತು ಹಾಳು ಮಾಡ್ತಾ ಇದ್ದೀರಾ ಬಂದು. ಇವತ್ತು ಕೊನೆಯದಾಗಿ ಹೇಳ್ತಾ ಇದ್ದೀವಿ, ಎಚ್ಚರಿಕೆ ನೀಡ್ತಾ ಇದ್ದೀವಿ. ಅಲ್ಲಿ ತಮಿಳ್ನಾಡವರು ಏನು ನದಿ ಜೋಡಣೆಗಳ ಒಂದು ಯೋಜನೆ ಹಾಕೊಂಡಿದ್ದಾರೆ, ಅದನ್ನ ಈ ಕೂಡಲೇ ನಿಲ್ಲಿಸಬೇಕು. ನಿಲ್ಲಿಸದೇ ಇದ್ರೆ ನಮ್ಮ ಹೋರಾಟನೇ ಬೇರೆ ರೀತಿ ಇರುತ್ತೆ. ನಾವು ಕೂಡ ಹೋರಾಟ ಮಾಡ್ತೀವಿ ತಮಿಳುನಾಡು ವಿರುದ್ಧ. ನೀವು ಸರ್ಕಾರದಲ್ಲಿ ಇದ್ದೀರಲ್ಲ, ಆಡಳಿತ ನಡೆಸ್ತಾ ಇದ್ದೀರಲ್ಲ, ಚುಕ್ಕಾಣಿ ಹಿಡ್ದಿದ್ದೀರಲ್ಲ, ನೀವು ನಿಲ್ಸಕ್ಕೆ ಪ್ರಯತ್ನ ಮಾಡಿ. ಇಷ್ಟು ಹೇಳ್ತಾ ಮತ್ತೊಮ್ಮೆ ಕರ್ನಾಟಕ ಸರ್ಕಾರ ಒತ್ತಾಯಿಸ್ತಾ ಇದ್ದೀನಿ. ತಮಿಳುನಾಡು ಏನು ನದಿಗಳ ಜೋಡಣೆ ಒಂದು ಯೋಜನೆಯನ್ನು ಕಾರ್ಯರೂಪಕ್ಕೆ ತರಕ್ಕೆ ಹೊರಟಿದೆ, ಅದನ್ನು ಈ ಕೂಡಲೇ ನಿಲ್ಲಿಸುವಂಥ ಕೆಲಸವನ್ನು ನೀವು ಮಾಡಲೇಬೇಕು ಅಂತ ಹೇಳಿ ನಾನು ಒತ್ತಾಯಿಸ್ತಾ ಇದ್ದೀನಿ. ಮತ್ತು ಕೇಂದ್ರ ಸರ್ಕಾರಕ್ಕೂ ಕೂಡ ನಾನು ಮನವಿ ಮಾಡ್ತಾ ಇದ್ದೀನಿ. ತಮಿಳುನಾಡವರು ಏನು ಕಾವೇರಿ ನೀರು ಹಂಚ ಹೆಚ್ಚು ನೀರು ಬಳಕೆಗೋಸ್ಕರ ನೀವು ಮೂರು ನದಿಗಳ ಜೋಡಣೆಗೆ ಹೊರಟಿದ್ದಾರೆ, ನಮ್ಮ ಮೇಕೆದಾಟು ಯೋಜನೆಗೆ ಅನುಮತಿ ನೀಡಬೇಕು. ಮೇಕೆದಾಟು ಅನುಮತಿ ಸಂಪೂರ್ಣಗೊಂಡ ನಂತರವೇ ನೀವು ಕಾವೇರಿ ಹೆಚ್ಚುವರಿ ನೀರನ್ನ ಉಪಯೋಗಿಸ್ಕೊಳ್ಳೋಕೆ ನಾವು ನಿಮಗೆ ಬಿಡೋದು, ಇಲ್ಲ ನಾವು ಕೂಡ ಬಿಡೋದಿಲ್ಲ. ನಾವು ಬಂದು ಯಾವ ಹೋರಾಟಕ್ಕೆ ಬೇಕಾದ್ರೆ ಸಿದ್ಧರಿದ್ದೀವಿ.
ಸರ್, ಈ ಹಿಂದೆ ಎಲ್ಲ ಮಾಡಿದ್ದೀರಾ?
ನೋಡಿ, ನಾನು ಕೂಡ ಒಬ್ಬ ಬಿ ಜೆ ಪಿ ಮುಖಂಡ ಆಗಿ ನನಗೂ ಕೂಡ ವಿಷಾದ ಇದೆ. ವಿಪಕ್ಷಗಳು ಕೂಡ ಇವತ್ತು ದೊಡ್ಡ ಮಟ್ಟ ಪ್ರಮಾಣದಲ್ಲಿ ಕುಮಾರಸ್ವಾಮಿ ಅವರು ಇರ್ಬೋದು, ಸುಮ್ಮನೆ ಮಾತಾಡ್ತಾರೆ, ಬೇರೆ ಬೇರೆ ವಿಚಾರಗಳನ್ನು ಮಾತಾಡ್ತಾ ಇದ್ದಾರೆ, ಸರಿ ಇಲ್ಲ ಅದು. ಬೇಡದರ ವಿಚಾರ ಮಾತಾಡ್ತಾ ಇದ್ದಾರೆ. ನಮ್ಮ ರಾಜ್ಯಕ್ಕೆ ಏನು ಅನ್ಯಾಯ ಆಗ್ತಾ ಇದೆ ಇವತ್ತು ಭಾಷೆ ವಿಚಾರದಲ್ಲಿ ಅಥವಾ ಸಂಸ್ಕೃತಿ ವಿಚಾರದಲ್ಲಿ ಅಥವಾ ನೀರಿನ ವಿಚಾರದಲ್ಲಿ, ಮಹಾರಾಷ್ಟ್ರದವರು ಬೆಳಗಾಂ ಜಿಲ್ಲೆ ಒಳಗಡೆ ನೆಲದ ವಿಚಾರದಲ್ಲಿ, ಗಡಿಭಾಗದ ವಿಚಾರದಲ್ಲಿ ಮೊನ್ನೆ ಏನೇನೋ ಕೆಲವು ಕಿತಾಪತಿಗಳನ್ನ ಮಾಡ್ತಾ ಇದ್ದಾರೆ. ಮತ್ತೊಮ್ಮೆ ಎಚ್ಚರಿಸ್ತಾ ಇದ್ದೀನಿ, ಕರ್ನಾಟಕ ಸರ್ಕಾರದಲ್ಲಿ ಗುಪ್ತಚರ ಚರ ಇಲಾಖೆ ಇದೆಯೋ ಇಲ್ವೋ, ಅಥವಾ ಅದನ್ನು ವರದಿನೇ ನೀವು ನೋಡ್ತಾ ಇಲ್ವೋ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅಥವಾ ಗೃಹ ಸಚಿವರೇ? ಏನು ಹೇಳಿಕೆ ಕೊಡ್ತೀರಾ ಸ್ವಾಮಿ? ಬ ಶಾಲೆಯಲ್ಲಿ ಓದ್ತಾರೆ ವಿದ್ಯಾರ್ಥಿ ಕೊಡೋ ಥರ ಮಾತಾಡ್ತಿರಲ್ಲ ಸ್ವಾಮಿ. ಇಷ್ಟು ದೊಡ್ಡ ಜವಾಬ್ದಾರಿ ಸ್ಥಾನದಲ್ಲಿ ಇದ್ದೀರಾ ಪರಮೇಶ್ವರ್ ಅವರೇ, ನಿಮ್ಮ ಬಗ್ಗೆ ಒಳ್ಳೆ ಅಭಿಪ್ರಾಯ ಇಟ್ಕೊಂಡಿದ್ವಿ ನಾವು. ಸುಮ್ಮನೆ ತೇಲಿಸ್ತಿರಲ್ಲ ಎಲ್ಲ ವಿಚಾರನು. ಆ ಆ ಭಾಷೆದು ಯಾವುದೋ ತೇಲಿಸ್ತೀರಿ, ಕರಸೇವಕರನ್ನ ಅದು ಯಾವುದೋ ಕೇಸೇ ಇಲ್ವಂತೆ, ಸುಮ್ಮನೆ ಅರೆಸ್ಟ್ ಮಾಡ್ತೀರ ಅವ್ರನ್ನ. ಏನು ಉದ್ದೇಶ ನಿಮ್ಮದು? ಧರ್ಮ ಹಂಗಾದ್ರೆ ಹಿಂದೂ ಧರ್ಮನ ನೀವು ಅಳಿಸ್ಬಿಡ್ತೀರಾ ಭಾರತ ದೇಶದಲ್ಲಿ ನೀವೆಲ್ಲ ಸೇರಿ? ಆಗತ್ತಾ? ಸಾಧ್ಯತೆ ಇದೆಯಾ? ನಿಮ್ಮಂಥವ್ರು ಹತ್ತು ಕೋಟಿ ಜನ ಬಂದರೂ ಕೂಡ ಈ ಹಿಂದೂ ಸಮಾಜನ ಅಥವಾ ಹಿಂದೂ ಧರ್ಮನ ಒಂದು ಚೂರು ಅಲ್ಲಾಡ್ಸೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಹೇಳ್ತಾ ಇದ್ದೀನಿ ಕೇಳಿ, ನಾನು ಇಲ್ಲಿಂದ ಮಾಡಬೇಡಿ ಆ ಪ್ರಯತ್ನ, ನಿಲ್ಲಿಸಿ. ಅದು ನಿಮಗೆ ವಾಪಸ್ಸು ರಿವರ್ಸ್ ಹೊಡೆಯುತ್ತೆ, ಅದು ತಿರುಗುಬಾಣ ಆಗತ್ತೆ. ಮಾಡಬೇಡಿ. ಹಿಂದೂ ಧರ್ಮನ ಧರ್ಮದ ಬಗ್ಗೆ ಕೆಟ್ಟಾಗಿ ಮಾತಾಡೋದು ಅಥವಾ ಅವ್ರ ಬಗ್ಗೆ ಕೇಸ್ ಹಾಕೋದು, ಕರಸೇವಕರ ಬಗ್ಗೆ ಎಲ್ಲ ಮಾಡಬೇಡಿ, ಬಿಟ್ಬಿಡಿ, ದಯವಿಟ್ಟು ಬಿಡಿ. ಒಳ್ಳೆ ಕೆಲಸ ಮಾಡ್ಬಿಟ್ಟು ಅಧಿಕಾರಕ್ಕೆ ಬನ್ನಿ, ಬೇಡ ಅನ್ನಲ್ಲ. ಅಡ್ದಾರಿ ಹಿಡಿದು ಇದೇನೇನೋ ಧರ್ಮದ ಬಗ್ಗೆ ಯಾಕ್ರಿ ಮಾತಾಡ್ತೀರಿ? ನಿಮ್ಗೇನ್ರಿ ಸಂಬಂಧ? ನೀವು ಯಾರು ಮಾತಾಡೋಕ್ಕೆ ಹಿಂದೂ ಧರ್ಮದ ಬಗ್ಗೆ? ನಿಮ್ಗೆ ಅಧಿಕಾರ ಕೊಟ್ಟಿದ್ದೀವ ಯಾರಾದರೂ ಹಿಂದೂಗಳು? ಬಹುಸಂಖ್ಯಾತರು ಎಂಬತ್ತು ಪರ್ಸೆಂಟ್ ಹಿಂದೂಗಳು ಭಾರತ ದೇಶದಲ್ಲಿ ಇರೋರು. ನಿಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ಅಧಿಕಾರ ಕೊಟ್ಟಿದ್ದೀವಾ? ನಮ್ಮ ಧರ್ಮದ ಬಗ್ಗೆ ಮಾತಾಡಿ, ಧರ್ಮದ ಬಗ್ಗೆ ವಿರೋಧ ಮಾಡಿ ಅಂತ್ಯಾ? ಯಾರು ಕೊಟ್ಟಿಲ್ಲ. ನಿಮ್ಗೆ ಮಾಡಬೇಡಿ ಆ ಕೆಲಸ. ಮತ್ತೊಮ್ಮೆ ಹೇಳ್ತಾ ಇದ್ದೀವಿ, ಇದೆಲ್ಲ ಬಿಟ್ಬಿಡಿ. ಧರ್ಮದ ವಿರುದ್ಧ ಯಾವತ್ತೂ ಮಾತಾಡೋಕೆ ಹೋಗ್ಬೇಡಿ. ಸುಟ್ಟೋಗಿದ್ದಾರೆ ಎಲ್ಲ ಧರ್ಮದ ಬಗ್ಗೆ ಮಾತಾಡ್ದವರೆಲ್ಲ, ಧರ್ಮದ ವಿರುದ್ಧ ಬಗ್ಗೆ ಮಾತಾಡ್ದವ್ರು, ಪರವಾಗಿ ಮಾತಾಡ್ದವ್ರಲ್ಲ. ಆ ಕೆಲಸ ಮಾಡೋಕ್ಕೆ ಹೋಗಬೇಡಿ
ಕಾವೇರಿ ಕ್ರಿಯಾ ಸಮಿತಿ ಮುಂದಿನ ದಿನಗಳಲ್ಲಿ ರಾಜಭವನ ಚಲೋ ಅಥವಾ ವಿಧಾನಸೌಧ ಚಲೋ ಮಾಡೋ ಒಂದು ತೀರ್ಮಾನ ಏನಾದ್ರು ಮಾಡಿದೆಯಾ?
ಸರ್. ಆ ಕಾಲಕ್ಕೆ ಆ ಟೈಮ್ಗೆ ನಾವು ಕಾರ್ಯಕ್ರಮ ರೂಪಿಸ್ಕೊಳ್ತಾ ಇದ್ದೀವಿ. ಬಟ್ ಹೇಳ್ತಾ ಇದ್ದಾರೆ ಇವತ್ತು ಕೂಡ ಪಾಪ ನಮ್ಮ ಹೋರಾಟಗಾರರು ಹಿರಿಯರೆಲ್ಲ ಹೇಳಿದ್ರು, ಇಲ್ಲ ಇಲ್ಲ ನಾವು ಸ ಗಮನ ಇನ್ನೂ ಸೆಳಿಬೇಕು, ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಬಟ್ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಹಿಂದೆ ನಾವು ಮಾಡಿದಂಥ ಹೋರಾಟ ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ಇತ್ತೀಚೆಗೆ ಭಾರತ ದೇಶದ ಯಾವುದೇ ರಾಜ್ಯದಲ್ಲಿ ಅಷ್ಟು ದೊಡ್ಡ ಹೋರಾಟ ನಡೆದಿಲ್ಲ ಕಾವೇರಿ ಹೋರಾಟದಷ್ಟು. ಅಷ್ಟು ನಡೆದ್ರೂ ಕೂಡ ನಮಗೆ ಹಂಡ್ರೆಡ್ ಪರ್ಸೆಂಟ್ ನ್ಯಾಯ ಸಿಕ್ಕಿಲ್ಲ ಆವತ್ತು.
ಇನ್ನೂರು T M two fifty T M C ಇನ್ನೂರೈವತ್ತು ಟಿ ಎಮ್ ಸಿ ನೀರು ಬಿಡಿ ಅಂತೇಳಿ ಅಂತಿಮ ತೀರ್ಮಾನ ಕೊಡ್ತಲ್ಲ, ಅವತ್ತೇ ಅನ್ಯಾಯ ಆಗೋಯ್ತು ನಮಗೆ. ನಮ್ಗೇನು ಸಿಕ್ಕಿದ್ರು ಅರ್ಧ ಸಿಕ್ಕಿರ್ಬೋದು, ಆದರೆ ಕೇವಲ ರಸ್ತೆಗಿಳಿದು ಹೋರಾಟ ಮಾಡಿ ನಮಗೆ ಈ ಒಂದು ವಿಷಯದಲ್ಲಿ, ಯಾವುದು ಕಾವೇರಿ ನೀರು ವಿಚಾರದಲ್ಲಿ ಮಾತಾಡ್ತಾ ಇದ್ದೀನಿ, ಬೇರೆ ವಿಚಾರ ಅಲ್ಲ. ಇದರಲ್ಲಿ ಕೇವಲ ರಸ್ತೆಯಲ್ಲೇ ಇಳಿದು ನಾವು ಹೋರಾಟ ಮಾಡುವಂಥ ದ ಮಾಡೋದ್ರಿಂದನೇ ನಮಗೆ ಅಲ್ಲಿ ನ್ಯಾಯ ಸಿಗತ್ತೆ ಅಂತಲ್ಲ. ಕಾನೂನು ಹೋರಾಟನ ಅಚ್ಚುಕಟ್ಟಾಗಿ ಮಾಡಬೇಕು. ಸುಪ್ರೀಂ ಕೋರ್ಟ್ಗೆ ಸರಿಯಾಗಿ ದಾಖಲೆಗಳನ್ನ ಒದಗಿಸ್ಬೇಕು. ನಾವು ನಮ್ಮ ಸರ್ಕಾರ ಮಾಡಬೇಕು ಆ ಕೆಲಸ. ಬ್ರಿಟಿಷ್ ಇದ್ದಂಥ ಕಾಲದಲ್ಲಿ ಅದು ಕೇವಲ ಇಪ್ಪತ್ತೈದು ವರ್ಷಕ್ಕೋ ಮೂವತ್ತು ವರ್ಷಕ್ಕೋ ಇದ್ದಂಥದ್ದು ಅದು ಅಗ್ರಿಮೆಂಟ್, ಅದನ್ನ ಕ್ಯಾನ್ಸಲ್ ಮಾಡಿಸ್ಬೇಕು. ಮೊದಲು ಅದನ್ನು ಕ್ಯಾನ್ಸಲ್ ಮಾಡಿಸ್ಬೇಕು. ನೀವು ರಾಷ್ಟ್ರೀಯ ಜಲನೀತಿ ತೊಗೊಬನ್ನಿ, ಅವಾಗ ಕಾವೇರಿ ನೀರು ನಮ್ಮ ನೀರು ನಮಗೆ ಉಳ್ಕೊಳತ್ತೆ. ತಮಿಳುನಾಡು ಬಲವಂತವಾಗಿ ನಮ್ಮ ಹತ್ರ ನೀರು ಇಲ್ಲದೇ ಇದ್ರು ನೀರು ಕೊಡಿ ಅನ್ನುವಂಥದ್ದು ಇರಲ್ಲ ಆಗ. ಜೈ ಹಿಂದ್, ಜೈ ಕರ್ನಾಟಕ. ಮಾತು ಏನಾಗಿದೆ, ಇವತ್ತು ಕನ್ನಡ ಭಾಷೆಯ ಚಿತ್ರಗಳು ಕೂಡ ಬೇರೆ ರಾಜ್ಯಗಳಲ್ಲಿ ಬಿಡುಗಡೆ ಆಗ್ತಾ ಇದೆ. ಅವ್ರ ಚಿತ್ರಗಳಿಗಿಂತನೂ ಕೂಡ ನಮ್ಮ ಚಿತ್ರಗಳು ಚೆನ್ನಾಗಿ ಅಲ್ಲಿ ಪ್ರದರ್ಶನಗೊಳ್ತಾ ಇದೆ. ಈಗ ಮೊದಲ ರೀತಿಯಲ್ಲಿ ಅದು ಕರ್ನಾಟಕದ ಚಿತ್ರ, ತಮಿಳ್ ಚಿತ್ರ, ತೆಲುಗು ಚಿತ್ರ ಅನ್ನುವಂಥ ಭಾವನೆ ಹೊರಟೋಗಿದೆ, ಈಗಿಲ್ಲ ಅದು. ಇವತ್ತು ನಮ್ಮ ದರ್ಶನ್ ನಟನೆ ಮಾಡಿರುವಂಥ ಚಿತ್ರ ಇಡೀ ದೇಶದಲ್ಲಿ ಎಲ್ಲ ರಾಜ್ಯದಲ್ಲೂ ಕೂಡ, ತಮಿಳ್ನಾಡು ಇರ್ಬೋದು, ಆಂಧ್ರ ಇರ್ಬೋದು, ಎಲ್ಲ ಕಡೆ ಸೇಮ್ ಬಿಡುಗಡೆ ಆಗ್ತಾಯಿದೆ, ಸೇಮ್ ನಡೀತಾ ಇದೆ ಚಿತ್ರ. ಹಾಗಾಗಿ ನಾವು ಬಟ್ ಕಲಾವಿದರು ಯಾವುದೇ ಕಾರಣಕ್ಕೂ ನೆಲ ಜಲ ವಿಚಾರ ಬಂದಾಗ ನಾವು ಕರೆ ಕೊಟ್ಟರೆ ಮೊದಲು ಬಂದು ನಿಲ್ಲವರೇ ಅವರು. ಚಲನಚಿತ್ರದ ವಾಣಿಜ್ಯ ಮಂಡಳಿ ಇರ್ಬೋದು ಮತ್ತು ಎಲ್ಲ ಕಲಾವಿದರು. ರಾಜ್ಕುಮಾರ್ ಅವರೇ ಗೋಕಾಕ್ ವರದಿಗೆ ಧುಮುಕಿದ ತಕ್ಷಣವೇ ಅದರಲ್ಲಿ ಎಷ್ಟೋ ಯಶಸ್ವಿ ಆದ್ವಿ ಅಂತ ನಮ್ಗೆ ಗೊತ್ತಿದೆ, ಇತಿಹಾಸ ನಾವು ತಿಳ್ಕೊಂಡಿದ್ದೀವಿ. ಈಗಲೂ ಶಿವರಾಜ್ ಕುಮಾರ್ ಕಲಾವಿದರ ಸಂಘದ ಅಧ್ಯಕ್ಷರಾಗಿದ್ದಾರೆ. ಅವ್ರು ಹೇಳಿದ್ದಾರೆ, ಯಾವತ್ತಾದರೂ ಕರೀರಿ, ಕನ್ನಡ ಭಾಷೆ, ನೆಲ, ಜಲ, ಸಂಸ್ಕೃತಿ ವಿಚಾರನು ಬಂದು ನಾವು ಪ್ರತಿಭಟನೆ ಮಾಡ್ತೀವಿ, ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ನಮ್ಮಲ್ಲಿ ಒಂದು ಹೋರಾಟಗಾರರು ಏನಿದ್ದೀವಿ, ಎಲ್ಲರಲ್ಲೂ ಒಗ್ಗಟ್ಟು ಪ್ರದರ್ಶನ ಆಗಬೇಕು. ಈ ರಾಜ್ಯದಲ್ಲಿ ಇವತ್ತು ಏನೇನೋ ಅನ್ಯಾಯ ಆಗ್ತಾ ಇದೆ ಕರ್ನಾಟಕ ರಾಜ್ಯಕ್ಕೆ, ಸುಪ್ರೀಂ ಕೋರ್ಟಿಂದ ಇರ್ಬೋದು, ಕಾವೇರಿ ನ್ಯಾಯಮಂಡಳಿಯಿಂದ ಇರ್ಬೋದು, ಕೇಂದ್ರ ಸರ್ಕಾರದಿಂದ ಇರ್ಬೋದು, ಅಕ್ಕಪಕ್ಕ ರಾಜ್ಯಗಳಿಂದ ಇರ್ಬೋದು, ಈ ಎಲ್ಲ ಅನ್ಯಾಯಗಳನ್ನ ತಡೆಗಟ್ಟಬೇಕು ಅಂದರೆ ರಾಜಕೀಯ ಮುಖಂಡರುಗಳಿಗೆ ಇಚ್ಛಾಶಕ್ತಿ ಇಲ್ಲ, ಅದು ಗೊತ್ತಾಗಿದೆ. ಇನ್ನು ಕಲಾವಿದರಲ್ಲಿ ಒಗ್ಗಟ್ಟಿದೆ. ಖಂಡಿತವಾಗಿಯೂ ಇಂಥ ವಿಚಾರಗಳು ಬಂದಾಗ ಕಲಾವಿದರು ಎಲ್ಲರೂ ಕೂಡ ಒಗ್ಗೂಡಿ ಇದು ಹೋರಾಟ ನಡೆಸ್ತಾರೆ, ಅದರಲ್ಲೇನು ಅನುಮಾನ ಇಲ್ಲ.
ಸರ್, ಏನಂದರೆ ಈ ಹಿಂದೆ ಹೋರಾಟ ಇತ್ತಲ್ಲ.